ಬಿಹಾರದಲ್ಲಿ NDA ಒಕ್ಕೂಟ ಭರ್ಜರಿ ಗೆಲುವು. bethamangalaದಲ್ಲಿ ಬಿಜೆಪಿ ಜೆಡಿಎಸ್ ಮುಖಂಡರ ಸಂಭ್ರಮಾಚರಣೆ. ಕರ್ನಾಟಕದಲ್ಲೂ ಬಿಹಾರದ ಫಲಿತಾಂಶ ಮರುಕಳಿಸುವ ವಿಶ್ವಾಸ. kgf ಕ್ಷೇತ್ರದಲ್ಲಿ ವೈಸಂಪಂಗಿ ಗೆಲ್ಲುವುದು ಖಚಿತ. ಬಿಜೆಪಿ ನೇತೃತ್ವದ NDA ಒಕ್ಕೂಟವು ಬಿಹಾರ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆಲುವು ಸಾಧಿಸಿದ ಹಿನ್ನೆಲೆ bethamangalaದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಸಂಭ್ರಮಾಚರಣೆ ಮಾಡಿದರು. bethamangalaದ ಬಸ್ ನಿಲ್ದಾಣದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಪಕ್ಷದ ನಾಯಕರಿಗೆ ಜೈಕಾರ ಹಾಕುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಸಂಭ್ರಮಿಸಿದರು. ಈ ವೇಳೆ ಬಿಜೆಪಿ ಗ್ರಾಮಾಂತರ ಘಟಕದ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ಶರ್ಮಾ ಮಾತನಾಡಿ, ಬಿಹಾರ ರಾಜ್ಯದ ವಿಧಾನಸಭಾ ಚುನಾವಣೆಯ ಫಲಿತಾಂಶವು ಇಡೀ ದೇಶಕ್ಕೆ ದಿಕ್ಸೂಚಿಯಾಗಲಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಆಡಳಿತವನ್ನ ಮೆಚ್ಚಿ ಸತತ ನಾಲ್ಕನೇ ಬಾರಿಯೂ ಅತ್ಯಧಿಕ ಸ್ಥಾನಗಳಲ್ಲಿ ಬಿಜೆಪಿ ಪಕ್ಷವು ಗೆಲ್ಲುವ ಮೂಲಕ ಭರ್ಜರಿ ಬಹುಮತವನ್ನ ತಂದುಕೊಟ್ಟಿದೆ ಎಂದರು. ಇನ್ನು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲೂ ಕೂಡ ಬಿಹಾರದ ಫಲಿತಾಂಶ ಮರುಕಳಿಸುವ ವಿಶ್ವಾಸವಿದೆ. ಅದೇ ರೀತಿ kgf ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಿಂದ ವೈಸಂಪಂಗಿ ಗೆಲ್ಲುವುದು ಖಚಿತ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುನಿಲ್ ಕುಮಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಮತಾ ಗಣೇಶ್, ವಕೀಲರಾದ ನಾಗರಾಜ್, ಟಿಎಪಿಸಿಎಂಎಸ್ ಉಪಾಧ್ಯಕ್ಷರಾದ ಲಕ್ಷ್ಮೀಪತಿ, ಮುಖಂಡರಾದ ಲಕ್ಷ್ಮೀನಾರಾಯಣ, ಚಂಗೇಗೌಡ, ಅಂಗಳ ರಮೇಶ್, ವಿಜಯಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಾರಿ ವೆಂಕಟಾಚಲಪತಿ, ಸುಧಾಕರ್ ರೆಡ್ಡಿ, ಅಪ್ಪಿ ವೆಂಕಟೇಶ್, ನಾರಾಯಣಸ್ವಾಮಿ, ಕೊಂಡಪ್ಪ, ಟಿಎಪಿಸಿಎಂಎಸ್ ನಿರ್ದೇಶಕ ಪುರುಷೋತ್ತಮ್, ಮಂಜು, ಅನಿಲ್, ರವಿ ಸೇರಿದಂತೆ ಇತರೆ ಮುಖಂಡರು ಹಾಗೂ ಕಾರ್ಯಕರ್ತರು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
नरेंद्र मोदी जी की माता के, नरेंद्र मोदी के, नरेंद्र मोदी के, ಯಡಿಯೂರಪ್ಪ ಜಿ ಗೆ, ದೇವೇಗೌಡಗೆ, ದೇವೇಗೌಡರಿಗೆ, ಕುಮಾರಸ್ವಾಮಿಗೆ, ಕುಮಾರಸ್ವಾಮಿಗೆ, ವೈ ಸಂಪಂಗಿಗೆ, ವೈ ಸಂಪಂಗಿಗೆ, ಮಲ್ಲೇಶ್ ಬಾಬುಗೆ, ಮಲ್ಲೇಶ್ ಬಾಬುಗೆ, ಮುನ್ಸಾಮಿಗೆ, ಬೋಲೋ ಭಾರತ್ ಮಾತಾ ಕಿ.
ಇಂದು ನಾವು ಮೊದಲನೇದಾಗಿ ಬಿಹಾರಿನ ಜನತೆಗೆ ನಮ್ಮ ಕ್ಷೇತ್ರದ ಪರವಾಗಿ ಹಾಗೂ ನಮ್ಮ ಕರ್ನಾಟಕದ ಪರವಾಗಿ ಎಲ್ಲಾ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಯಾಕಂದ್ರೆ ಇಡೀ ಭಾರತದಲ್ಲೇ ಇದುವರೆಗೂ ಅಷ್ಟು ಹೆಚ್ಚಿನ ಆ, ಸಂಖ್ಯೆಯಲ್ಲಿ ಆ, ಸೀಟುಗಳು ಬಂದ ಬಂದಿರೋದು ಬಿಹಾರದಲ್ಲಿ ಇದೆ ಮೊದಲನೇ ಸಾರಿ. ಸುಮಾರು ಇಪ್ಪತ್ತು ವರ್ಷ ಆ ರಾಜ್ಯವನ್ನು ಆಳಿದಂತಹ NDA ಸರ್ಕಾರ ಯಾವುದೂ ಸ್ವಲ್ಪ ಕೂಡ ಲೋಪದೋಷವಿಲ್ಲದೆ ಸರ್ಕಾರ ನಡ್ಸ್ಕೊಂಡು ಬಂದಿರೋದಕ್ಕೆ ಅದೇ ಅದನ್ನ ಜನ ಮೆಚ್ಚಿ ನಮಗೆ ಆ ಇನ್ನೂರ ನಾಲ್ಕು ಸೀಟುಗಳನ್ನ NDAಗೆ ಕೊಟ್ಟಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಮೊದಲನೇದಾಗಿ. ಅದೇ ರೀತಿ ನಾವು ನಮ್ಮ ಸರ್ಕಾರ ಹಾಗೂ ಮೋದಿಯವರು ಅವರ ಕಾರ್ಯವೈಖರಿ, ಮೋದಿಯವರ ಸರ್ಕಾರದ ಅಭಿವೃದ್ಧಿ ಮತ್ತು ಅವರು ಮಾಡಿರುವಂತಹ ಇಡೀ ಪ್ರಪಂಚಕ್ಕೆ ಎಲ್ಲ ತಿಳಿದಂತಹ ವಿಷಯ. ಅದನ್ನ ಮೊದಲೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಬರೋದು ಹೋಗೋದು ಏನೋ ಒಂದು ತರ ಅದೇ ಇದೇ ಒಂದ್ ಹದಿನೈದು ದಿವಸ ಎಲೆಕ್ಷನ್ ಮುಂಚೆ ಎಲ್ಲಾನು ನಾ ಜಂಗಲ್ ರಾಜ, ಜಂಗಲ್ ಕಾ ರಾಜ ಹಾಯ್, ಜಂಗಲ್ ಕಾ ರಾಜ ಚೀಫ್ ಹೇಳ್ತಾ ಇದ್ರು. ಜಂಗಲ್ ಕಾ ರಾಜ ಜಂಗಲ್ ಕೋ ಗಯಾ, ಆ ಕಾಂಗ್ರೆಸ್ ಕಾ ಯುವರಾಜ ಫಾರಿನ್ ಕೋ ಗಯಾ, ಈ ತರ ಆಗೋಯ್ತು. ಯಾಕಂದ್ರೆ ಬರೀ ಬಂದಿರೋದೆಲ್ಲಾನು ಈ ಇಡೀ ಕರ್ನಾಟಕನ ತಿಳ್ಕೊಬೇಕು, ಬೇರೆ ದೇಶಗಳು ತಿಳ್ಕೊ, ಬೇರೆ ಸ್ಟೇಟ್ಗಳನ್ನು ಕೂಡ ತಿಳ್ಕೊಬೇಕಾಗತ್ತೆ. ಅಂದ್ರೆ ಮೂವತ್ತೈದು ಲಕ್ಷ ಓಟನ್ನ ಬಿಹಾರದಲ್ಲಿ ಲೂಟಿ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು, ಮೂವತ್ತೈದು ಲಕ್ಷ. ಈಗ ಈಗ ಎಲೆಕ್ಷನ್ ಈಗ ಆದ್ಮೇಲೆ ಇನ್ನೊಬ್ಬ ನಮ್ಮ ಅದು ಮಿನಿಸ್ಟರ್ ಇಟ್ಕೊಂಡು ಅರವತ್ತೈದು ಲಕ್ಷ ಓಟ್ ಅವರು ಕಬ್ಜಾ ಮಾಡ್ಬಿಟ್ಟಿದ್ದಾರೆ ಅಂತ. ಯಾರಾದ್ರೂ ಮಾಡಕ್ ಆಗತ್ತಾ? ಮೂವತ್ತೈದು ಲಕ್ಷ ಅಲ್ಲ, ಹತ್ತು ಸಾವಿರ ಓಟ್ ಕೂಡ ಮಾಡಕ್ ಆಗಲ್ಲ. ಅಂತದು ಜನ ಏನಂದ್ರೆ ಜನ ಅಭಿವೃದ್ಧಿ ಬಗ್ಗೆ ನೋಡಿದ್ದಾರೆ, ಜನ ಏನ್ ಮಾಡ್ತಾ ಇದಾರೆ, ಮೋದಿ ಏನ್ ಮಾಡ್ತಾ ಇದಾರೆ, ನಿತೀಶ್ ಕುಮಾರ್ ಏನ್ ಮಾಡ್ತಾ ಇದಾರೆ, ಸರ್ಕಾರ ಹೆಂಗ್ ಹೆಂಗ್ ನಡೆಸಿದಾರೆ ಅನ್ನೋ ಆ ಇದೆಲ್ಲ ನೋಡಿ ಅವರು ಮತ ಹಾಕಿದ್ದಾರೆ ಹೊರತು ಜನ ಸುಮ್ನೆ ಸುಮ್ನೆ ಏನೋ ಬಂದ್ ಹಾಕಿಲ್ಲ. ಅದೇ ಕರ್ನಾಟಕದಲ್ಲಿ ನೂರ್ ಮೂವತ್ನಾಲ್ಕು ಸೀಟ್ ಬಂದಾಗ ಅವ್ರ ಯಾಕೆ ಕಬ್ಜಾ ಮಾಡಿಲ್ಲ? ಅವ್ರೇನ್ ಓಟ್ ಅವಾಗ ಮಾಡಿಲ್ವಾ? ಆಗ ಅವರು ಮಾತಂಗೆ ತಾನೇ ಲೆಕ್ಕ. ಅದರಿಂದ ಏನಂದ್ರೆ ಅವ್ರು ಸೋತಾಗ ಏನೋ ಒಂದ್ ಹೇಳ್ತಾರೆ, ಅದು ಬರೀ ಇಷ್ಟು ಎರಡು ಎರಡು ಸ್ಟೇಟ್ಗಳಲ್ಲಿ ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಇಟ್ಕೊಂಡು ಬರೀ ಬಿಹಾರದಲ್ಲಿ ಅಂತ ಇದ್ರಲ್ಲೆಲ್ಲ ಬಂದು ಮಾಡಿ ಮೋದಿ ಮೇಲೆ ಬೈಯೋದು, ನಿತೀಶ್ ಕುಮಾರ್ ಬೈಯೋದು, ಆರ್ ಎಸ್ ಎಸ್ ಬೈಯೋದು, ಇಲ್ಲಿ ಎಲ್ಲ ಅಲ್ಲಿ ಜಾತಿ ಭೇದ ಧರ್ಮ ಇಲ್ಲದೆ ಓಟ್ ಹಾಕಿದೆ ಬಿಹಾರದಲ್ಲಿ. ಅದನ್ನ ನಾವ್ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಬರೀ ಮುಸ್ಲಿಂ ಏರಿಯಾ ಮೂವತ್ತೊಂದು ಕ್ಷೇತ್ರಗಳಲ್ಲಿ ಕೂಡ ಬಿಜೆಪಿನೋ ಜೆಡಿಯು ಬಂದಿದೆ. ಯಾಕಂದ್ರೆ ಅಂತ ಕಡೆ ಎಲ್ಲ ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ಅವ್ರ ಅಭಿವೃದ್ಧಿ. ಇಲ್ಲಿ ಬೇರೆ ಕಡೆ ಅವ್ರು ಅನ್ಕೋಬಹುದು ಮುಸ್ಲಿಮ್ಸ್ ಓಟ್ ಹಾಕಿಲ್ಲ, ಇನ್ನೊಬ್ರು ನಡೆದಿಲ್ಲ ಅಂತ. ಅಂದ್ರೆ ಎಲ್ಲಾ ಕಡೆ ಎಲ್ಲಾ ಹಾಕಿದ್ಮೇಲೆ ನಮ್ಗೂನು ಅಷ್ಟು ಸೀಟ್ ಬರ್ಬೇಕು ಅಂದ್ರೆ ಕಾರಣ ಇರೋದು. ಅದರಿಂದ ಎಲ್ಲಾ ಸೋದರರು ಕೂಡ ನಮ್ಗೆ ಓಟ್ ಹಾಕಿ ನಮ್ಮನ್ನ ಗೆಲ್ಸಿದ್ದಾರೆ. ಅದು ಇಲ್ಲದೆ ನಮ್ಮ ಈ ಆ ಭಾಗದಲ್ಲಿ ಇರುವಂತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಹಾಕಿದ್ದಾರೆ. ಮಹಿಳೆಯರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಮತ ಆಗ್ಬೇಕು ಅನ್ನೋ ಉದ್ದೇಶ ಮೋದಿ ಮೇಲೆ ಅಭಿವೃದ್ಧಿಗೆ ಹಾಗೂ ನಿತೀಶ್ ಕುಮಾರ್ ಅವರ ಅಭಿವೃದ್ಧಿ ಅದೆಲ್ಲ ನೋಡ್ಬಿಟ್ಟು ಅವರು ಅಷ್ಟು ನಮಗೆ ಮತ ಚಲಾಯಿಸಿದ್ದಾರೆ. ಅದರಿಂದ ನಮ್ಮ ಮೋದಿಗೆ, ನಮ್ಮ ಅಮಿತ್ ಶಾಗೆ ಮತ್ತು ನಡ್ಡಾ ಅವರಿಗೆ, ನಿತೀಶ್ ಕುಮಾರ್ಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಅವ್ರು ಇಷ್ಟೆಲ್ಲ ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಓಡಾಡಿ ಮಾಡಿದ್ರೆ ಕೂಡ ಅವ್ರ ಮೇಲೆ ಗೂಬೆಗಳನ್ನ ಕೂರ್ಸಿ ಇಲ್ದೇ ಇರೋದೆಲ್ಲ ಹೇಳ್ದವರೆಲ್ಲ ಈಗ ಒಬ್ಬನ್ ಫಾರಿನ್ಗೆ ಹೋದ, ಒಬ್ಬನ್ ಜಂಗಲ್ಗೆ ಹೋದ, ಆತರ ಏನಾಗತ್ತಂದ್ರೆ ಆ ತರ ನಡೆಯುತ್ತೆ. ಅದ್ ಇನ್ ಮುಂದೆ ಬರೋ ಎಲೆಕ್ಷನ್ ಗಳಲ್ಲಿ ಕೂಡ ನಾವು ಅದನ್ನ ಈಗ ಬಿಹಾರ್ ನಮ್ಗೆ ಒಂದು ದಾರಿ ಇದ್ದಂಗೆ ಅದೊಂದು ಮುನ್ಸೂಚನೆ ತರ ಇರುತ್ತೆ. ಆದಷ್ಟು ನಾವು ನೆಕ್ಸ್ಟ್ ಬರೋ ವೆಸ್ಟ್ ಬೆಂಗಾಲ್ ಇರುತ್ತೆ, ಈಗ ತಮಿಳ್ನಾಡು ಇರುತ್ತೆ, ನೆಕ್ಸ್ಟ್ ಕರ್ನಾಟಕ ಇರುತ್ತೆ. ನಾವು ಕೂಡ ಅದನ್ನು ಕೂಡ ಅಷ್ಟೇ, ನಮ್ಮ ಕರ್ನಾಟಕದಲ್ಲಿ ಕೂಡ ಅಷ್ಟೇ, ನಾವು ಈಗ ಬಿಹಾರದಲ್ಲಿ ಯಾವ ತರ ತೋರಿಸಿದ್ರೆ ಅದನ್ನ ನಾವು ತೋರ್ಸ್ಬೇಕು ಅನ್ನೋದು ನಮ್ಮ ಜನರಲ್ಲಿ ನಾನು ಎಲ್ಲರನ್ನು ಆ ಕೇಳ್ಕೊಡ್ತೇನೆ. ಯಾಕಂದ್ರೆ ಆ ತರ ನಡೀಬೇಕು. ಈಗ ನಮ್ಮ ಜೆ ಡಿ ಎಸ್ ಇದೆ, ಜೆ ಡಿ ಎಸ್ ನಾವು ಇಲ್ಲಿ ಎರಡು ಒಂದಾಗಿ ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲಾನು ನಾವು ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ನಮ್ಮ ಮೊನ್ನೆ ನಮ್ಮ ಮಲ್ಲೇಶ್ ಬಾಬು ಅವರು.
ರಾಜ್ಯದ ಎಲ್ಲಾ ಮತದಾರರು ಕೂಡ ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ ಪಕ್ಷದಿಂದ ಧನ್ಯವಾದಗಳನ್ನ ಕರ್ನಾಟಕ ರಾಜ್ಯದಿಂದ ಬಿಹಾರ ಜನತೆಗೆ ಸಲ್ಲಿಸ್ತಾ ಇದ್ದೀವಿ. ಯಾಕೆಂದ್ರೆ ಈ ಒಂದು ನಾಲ್ಕು ಬಾರಿ ನಿತೀಶ್ ಕುಮಾರ್ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ರು. ಅವರ ಅಭಿವೃದ್ಧಿಯ ಕಡೆ ಮೆಚ್ಚಿ, ಅದೇ ರೀತಿ ಮೋದಿಜಿಯವರ ಆಡಳಿತದ ವೈಖರಿಯನ್ನು ಮೆಚ್ಚಿ ಅವರನ್ನ ನಂಬಿ ಇಷ್ಟೊಂದು ಜನತೆ ಯಾರು ಊಹಿಸದ ಮಟ್ಟಿಗೆ ಎಲ್ಲರೂ ಕೂಡ ಬರೀ ನೂರ ಅರವತ್ತು ಸೀಟ್ ಬರ್ಬೋದು, ನೂರ ನಲ್ವತ್ತು ಸೀಟ್ ಬರ್ಬೋದು ಅನ್ನೋ ಒಂದು ಊಹೆಯನ್ನು ಎಕ್ಸಿಟ್ ಪೋಲ್ಸ್ ಅನ್ನ ಎಲ್ಲ ಪತ್ರಿಕೆ ಮಾಧ್ಯಮದವರು ಎಲ್ಲರೂ ಹೇಳ್ತಾ ಇದ್ರು. ಇದೆಲ್ಲ ಕೂಡ ಸುಳ್ಳು ಅಂತ ಹೇಳಿ ಸುಮಾರು ಇನ್ನೂರು ಸೀಟುಗಳಿಗೂ ಹೆಚ್ಚಿಗೆ ಸೀಟುಗಳನ್ನ ಕೊಟ್ಟು ಅಂತರದಿಂದ, ಭಾರಿ ಅಂತರದಿಂದ ಧೂಳಿಪಟ ಮಾಡಿದ ಇತರೆ ಬೇರೆ ಪಕ್ಷಗಳನ್ನ. ಇದಕ್ಕಾಗಿ ಈ ಒಂದು ಅಭಿವೃದ್ಧಿಯ ಮಂತ್ರ ಮುಂದಿನ ಎಲ್ಲಾ ಚುನಾವಣೆಗಳಿಗೂ ದಿಕ್ಸೂಚಿ ಆಗಲಿದೆ. ಈಗಾಗಲೇ ದೇಶದಾದ್ಯಂತ ಮೋದಿ ಅಲೆಯಲ್ಲಿ ಜನಗಳು ಮೋದಿ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನ ಎಲ್ಲಾ ರಾಜ್ಯದ ಜನತೆ ಕೂಡ ಒಪ್ಕೊಂಡು ಓಟುಗಳನ್ನ ನೀಡುವುದ್ರ ಮುಖಾಂತರ ಗೆಲ್ಲಿಸ್ತಾ ಬರ್ತಾ ಇದ್ದಾರೆ. ನಮ್ಮ ಭಾಗದಲ್ಲೂ ಕೂಡ ಮುಂದಿನ ಎಲ್ಲಾ ಚುನಾವಣೆಗಳು ಕೂಡ ಈ ಬಿಹಾರ ರಾಜ್ಯದ ಚುನಾವಣೆಯ ರೀತಿಯಲ್ಲಿ ಒಂದು ದಿಕ್ಸೂಚಿ ಅಂತ ಹೇಳೋದಕ್ಕೆ ತಪ್ಪಲಾಗದು. ಎಲ್ಲ ಜನತೆಗೆ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಇಲ್ಲಿ ಇವತ್ತು ವಿಜಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಎಲ್ ನಮ್ಮ ಗ್ರಾಮಾಂತರ ಅಧ್ಯಕ್ಷ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಶರ್ಮಾ ಸರ್ ಅವರು ಮತ್ತು ನಮ್ಮ ಜೆಡಿಎಸ್ ನ ಮುಖಂಡರು ಮತ್ತು ಎಲ್ಲ ಬಿಜೆಪಿಯ ಎಲ್ಲ ಕಾರ್ಯಕರ್ತರು ವಂದಿಸ್ತಾ, ಇವತ್ತು ಏನು ಬಿಹಾರ್ನಲ್ಲಿ ನಡೆದಿರ್ತಕ್ಕಂತ ಒಂದು ಫಲಿತಾಂಶದಲ್ಲಿ ಇವತ್ತು ಸುನಾಮಿ ಎದ್ದಿದೆ ಅಂತ ಹೇಳ್ಬೋದು. ಇಡೀ ದೇಶದಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಡೆಲ್ಲಿಯಿಂದ ಉತ್ತರ ಪ್ರದೇಶ, ಬಿಹಾರ್ ನಾವೆಲ್ಲ ನೋಡ್ತಾ ಕೂಡ ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಅಧಿಕಾರಕ್ಕಂತಂದ್ರೆ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಮಾಡ್ತಕ್ಕಂತ ಅಭಿವೃದ್ಧಿ ಕೆಲಸಗಳಿಂದ ಜನತೆ ಇವತ್ತು ಬಿಜೆಪಿ ಪರವಾಗಿ ನಿಂತಿರ್ತಕ್ಕಂಥ ನಮ್ಮೆಲ್ಲ ಗೊತ್ತಿರ್ಬೋದು. ಬಿಹಾರ್ನ ಜನತೆಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ ಬಾಂಧವರು ಪ್ರತಿಯೊಬ್ಬರು ಕೂಡ ಬಿಜೆಪಿಗೆ ಮತ್ತು ಅಲ್ಲಿರ್ತಕ್ಕಂತ ನಿತೀಶ್ ಕುಮಾರ್ ಅವರ ಒಂದು ಪಕ್ಷಕ್ಕೆ ಮತವನ್ನು ಕೊಟ್ಟಿರ್ತಕ್ಕಂಥದ್ದು ಎಲ್ ಜೆ ಪಿ ಒಂದು ಯುವಕರ ಪಕ್ಷ ಅಂತ ಹೇಳ್ಬೋದು. ಇವತ್ತು ಅವ್ರಿಗೂ ಕೂಡ ಬಹುಮತದಿಂದ ಏನು ಇವತ್ತು ಇನ್ನೂರ ಎಂಟು ಸೀಟುಗಳನ್ನು ಏನು ಇವತ್ತು ನಾವು ಅಲ್ಲಿ ಎಂ ಎಲ್ ಎ ಗೆದ್ದಿದ್ದೀವೋ, ನಮ್ಗೆಲ್ಲ ಕೂಡ ವಿಜಯೋತ್ಸವದ ವಾತಾವರಣ ಆಗಿದೆ. ಕರ್ನಾಟಕದಲ್ಲಿ ಕೂಡ ಮುಂಬರುವ ಚುನಾವಣೆಯಲ್ಲಿ ಏನು ಇವತ್ತು ಆ ಬಿಹಾರದಲ್ಲಿ ಬಂದಿರತಕ್ಕಂಥ ಫಲಿತಾಂಶ ನೋಡಿದ್ರೆ ಕರ್ನಾಟಕದಲ್ಲಿ ಕೂಡ ಅದೇ ರೀತಿಯ ಫಲಿತಾಂಶ ಬರುತ್ತೆ. ನೂರಕ್ಕೆ ನೂರು ಸತ್ಯ. ಕೆಜಿಎಫ್ ನಲ್ಲಿ ಕೂಡ ಶಾಸಕರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ಅದಷ್ಟೇ ಸತ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಎಲ್ಲ ಹಳ್ಳಿಗಳಲ್ಲಿ ಕೂಡ ಬಿಜೆಪಿ ಸಂಘಟನೆ ಮಾಡುವಂತ ನಿಟ್ಟಿನಲ್ಲಿ ನಾವು ಮುಂದಿನ ಚುನಾವಣೆ ಏನು ಬರುತ್ತೆ, ಇನ್ನು ಎರಡು ವರ್ಷಕ್ಕೆ ಹಿಂದೆ ಎರಡು ವರ್ಷದಲ್ಲಿ ನಾವು ಬಿಜೆಪಿ ಅಧಿಕಾರಕ್ಕೆ ತರ್ತೀವಿ. ಇಡೀ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕದಲ್ಲಿ ಸುನಾಮಿ ಎದ್ದಳುತ್ತೆ ಬಿಜೆಪಿ ಅಂತಂದ್ರೆ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಏನಿವತ್ತು ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂತ ಹಲವಾರು ಯೋಜನೆ ನೋಡಿರ್ಬೋದು. ಆ ಯೋಜನೆ ನೋಡಿ ಜನ ಇವತ್ತು ಬಿಜೆಪಿಗಾಗಿರ್ಬೋದು, ಎಲ್ ಜೆ ಪಿಗಾಗಿರ್ಬೋದು, ಆರ್ ಜೆ ಡಿಗಾಗಿರ್ಬೋದು ಇವತ್ತು ನಮ್ಗೆ ಪಕ್ಷಕ್ಕೆ ಮತವನ್ನು ಕೊಟ್ಟಿರ್ತಾರೆ. ಎಲ್ಲ ಮತದಾರರಿಗೂ ಕೂಡ ಏನು ಕೃತಜ್ಞತೆ ಸಲ್ಲಿಸ್ತಾ ಇವತ್ತು ನಮ್ಗೆ ಒಂದು ದಿಕ್ಸೂಚಿ ಆಗಿದೆ. ನೆಕ್ಸ್ಟ್ ನ ಕರ್ನಾಟಕ, ಕೇರಳ, ತಮಿಳುನಾಡಲ್ಲಿ ಬಿಜೆಪಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ, NDA ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಕರ್ನಾಟಕದಲ್ಲಿ ಏನು N D A, J D S ಮತ್ತು ಬಿಜೆಪಿ ಮೈತ್ರಿ ಆಗಿದೆ, ಮುಂಬರುವ ದಿನಗಳಲ್ಲಿ ಈ ಕರ್ನಾಟಕದಲ್ಲಿ ನೂರಕ್ಕೆ ನೂರು ಸತ್ಯ ಅಧಿಕಾರವನ್ನು ವಹಿಸಿಕೊಂಡು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ಕೂಡ ಮುಂಚೆ ಇರ್ತೀವಿ ಅಂತ ಹೇಳಿದ್ವಿ. ಇದು ನಮ್ಗೆ ಏನ್ ಇವತ್ತು ಬಿಹಾರದಲ್ಲಿ ಇರ್ತಕ್ಕಂಥ ಫಲಿತಾಂಶ ಕಾರ್ಯಕರ್ತರ ಒಂದು ಹುಮ್ಮಸ್ಸು ಪ್ರಾರಂಭವಾಗಿದೆ. ಬಿಜೆಪಿ ಪಕ್ಷಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಮುಂಬರುವ ಚುನಾವಣೆ ಏನು ಗ್ರಾಮ ಪಂಚಾಯತಿ ಬರುತ್ತೆ, ಜಿಲ್ಲಾ ಪಂಚಾಯತಿಗಳು, ಯಾವುದೇ ಸಹಕಾರ ಚುನಾವಣೆ ಬಿಜೆಪಿ ಪಕ್ಷದಿಂದ, ಜೆಡಿಎಸ್ ಪಕ್ಷದಿಂದ ಗೆಲ್ಲುವಂತದ್ದು ಸತ್ಯ. ನಾವು ಅದೇ ರೀತಿಯಾಗಿ ಸಂಘಟನೆ ಮಾಡಿ ಮುಂದಿನ ಕ್ಷೇತ್ರದಲ್ಲಿ ನಮ್ಮ ಸಂಪಂಗಿನ ಶಾಸಕರಾಗಿ ಆಯ್ಕೆ ಮಾಡುವಂತದ್ದು ಅಷ್ಟೇ ಸತ್ಯ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಸುಸ್ತ ಸಂಜೆಯಲ್ಲಿ ಬಿಹಾರ ಮತದಾರರಿಗೆ ನಾವು ಎಲ್ಲರೂ ಸೇರಿ ಒಳ್ಳೆ ಕೃತಜ್ಞತೆ ಹೇಳ್ತಾ, ಅಭಿನಂದನೆಗಳು ತಲ- ಸಲ್ಲಿಸುತ್ತಾ, ಅಲ್ಲಿ ಅಲ್ಲಿನ ಮತ ಬಾಂಧವರು ಮನಸ್ಸಿಕ್ಕಿಲ್ಲ ಅಂದ್ರೆ ಇವತ್ತು ನಾವು ಯಾವುದೇ ರೀತಿಯಲ್ಲಿ ಇದ ಮಾಡಕ್ ಆಗ್ತಾ ಇಲ್ಲ. ಆ ಒಂದು ಇದರಲ್ಲಿ NDA ಪಕ್ಷ ನಮ್ಮ ಮೋದಿಜಿಯವರು ಮತ್ತೆ ನಿತೀಶ್ ಕುಮಾರ್ ಅವರ ಒಂದು ಶ್ರಮದಿಂದ ಅವರು ನಾಲ್ಕು ಸಾರಿ ಮುಖ್ಯಮಂತ್ರಿ ಆಗಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿ ಅವರಿಗೆ ಒಳ್ಳೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ ನರೇಂದ್ರ ಮೋದಿ ಸಾಹೇಬರಿಗೂ ವಂದಿಸುತ್ತಾ, ಅವರ ಒಂದು ಕೆಲಸಗಳಿಗೋಸ್ಕರ ಈ ಒಂದು ಮತ ಬಾಂಧವರು ಒಳ್ಳೆ ಇದು ಕೊಟ್ಟಿದ್ದಾರೆ. ಈ ಒಂದು ಈ ಒಂದು ಎಲೆಕ್ಷನ್ ಬಿಹಾರ್ ಎಲೆಕ್ಷನ್ ದಿಕ್ಸೂಚಿ ಆಗಿದೆ. ಅವರು ಎಲೆಕ್ಷನ್ ಅಲ್ಲಿ ಬಿಹಾರ್ ಎಲೆಕ್ಷನ್ ಅಲ್ಲಿ ಇನ್ನೂರು ಗಡಿ ದಾಟಿದೆ ಅಂದ್ರೆ ಅಚ್ಚರ ಆಗಿರ್ತಕ್ಕಂಥ ಸಂಗತಿ. ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು, ಒಳ್ಳೆ ಕಾರ್ಯಗಳಿಂದ ನಮ್ಮ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರು ಮತ್ತೆ NDA ಕೂಟ ಅದೇ ರೀತಿ ನೆಕ್ಸ್ಟ್ ಮುಂಬರುವ ಎಲೆಕ್ಷನ್ ಅಲ್ಲಿ ನಮ್ಮ ಒಂದು ಕರ್ನಾಟಕ ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಎಲ್ಲಾನು ಎಲ್ಲಾ ಇದರಲ್ಲೂ ಒನ್ ಡೇ ಒಕ್ಕೂಟದಲ್ಲಿ ಇನ್ನೂ ಹೆಚ್ಚಿನ ಇದರಲ್ಲಿ ಕಾಂಗ್ರೆಸ್ ಅನ್ನ ಧೂಳಿಪಟ ಎಬ್ಬಿಸೋದಕ್ಕೆ ಇದೊಂದು ಆ, ಮುನ್ಸೂಚನೆ ಮುನ್ಸೂಚನೆ ಅಂತ ಹೇಳುತ್ತೆ.